ಪ್ರಿಯ ವೀಕ್ಷಕರಿಗೆ HN Keshavan Hulikal YouTube ಚಾನಲ್ನಿಂದ ಮಾಡುವ ಅನಂತ ವಂದನೆಗಳು. ನಮ್ಮ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವಾಗ ಕೃಷ್ಣನನ್ನು ಮನೆಗೆ ಹೇಗೆ ಸ್ವಾಗತ ಮಾಡಿದೆವು ಎಂಬುದನ್ನು ತಮ್ಮೆಲ್ಲರಿಗೂ ತೋರಿಸಿದೆವು ಮತ್ತು ಅದರ ಪೂಜಾ ಕಾರ್ಯಕ್ರಮವನ್ನು ಸಹ ಹಾಕಿದ್ದೇವೆ. ಅದಕ್ಕಿಂತ ಮೊದಲು ನಾವು ನಮ್ಮ ಒಂದು ಎರಡು ಮನದಾಳದ ಮಾತನ್ನು ತಮಗೆ ತಿಳಿಸಬೇಕು ಎಂದು ಇಚ್ಛಿಸುತ್ತೇನೆ. ಏಕೆಂದರೆ ದೇವರು ಎಲ್ಲಿದ್ದಾನೆ, ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ ಎಂಬುದು ಕಾಣಿಸುವುದಿಲ್ಲ. ಆದರೆ ನಾವು ಮಾಡುವ ಕರ್ತವ್ಯದಲ್ಲಿ ದೇವರಿದ್ದಾನೆ ಎಂಬುದನ್ನು ನಾನು ಕಂಡಿದ್ದೇನೆ. ಅದನ್ನು ನಿಮಗೆ ಈ ಮೂಲಕ ಮನದಾಳದ ಮಾತನ್ನು ತಿಳಿಸಲು ಇಚ್ಛಿಸುತ್ತೇನೆ. ಈ ಪೂರ್ತಿ ವಿಡಿಯೋವನ್ನು ನೋಡಿ. ಏಕೆಂದರೆ ಇಂದು ಮಕ್ಕಳು ಹೊರದೇಶಕ್ಕೆ ಹೊರಟು ಹೋಗುತ್ತಾರೆ, ಅವರಿಗೆ ಪೂಜೆ ಪುರಸ್ಕಾರ ಮಾಡಲು ಅವಕಾಶವಾಗುವುದಿಲ್ಲ. ಮತ್ತು ಕೆಲವು ಸಮಯಗಳಲ್ಲಿ ಪಾಪ ಕೆಲವರಿಗೆ ನಾವು ಏನು ಮಾಡಿದರೆ ತಪ್ಪಾಗುತ್ತದೋ ಎಂಬುದರ ಭಾವನೆಯಿಂದ ಅವರು ಮಾಡುವುದಿಲ್ಲ. ಬರುವರು ಹೇಳಿಕೊಡಲು ಸ್ವಲ್ಪ ಹಿಂಜಿಗಿಯುತ್ತಾರೆ. ಏಕೆಂದರೆ ಬರದೇ ಇದ್ದವರಿಗೆ ತಿದ್ದುವುದು ಸ್ವಲ್ಪ ಕಷ್ಟ ಎಂಬುದಾಗಿ. ಈ ಥರ ಆಗುವುದರಿಂದ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸ್ವಲ್ಪ ಆರಾಧನೆ, ಭಗವಂತನ ಪೂಜನೆ ಇವುಗಳನ್ನು ಮಾಡಲು ಸ್ವಲ್ಪ ಕಷ್ಟವಾಗುತ್ತದೆ. ಆದರೆ ಇಂದು ನಿಮಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಗುರುಪರಂಪರೆಯನ್ನು ನಾವು ಮಾಡಿದಾಗ, ಆ ಪೂಜಾ ಕೈಂಕರ್ಯವನ್ನು ಮಾಡಿದಾಗ ನಮ್ಮ ಮನಸ್ಸಿಗೆ ಎಷ್ಟು ಉಲ್ಲಾಸವಾಗುತ್ತದೆ. ಏಕೆಂದರೆ ನಾವು ಸಾವಿರಾರು ರೂಪಾಯಿಯನ್ನು ಖರ್ಚು ಮಾಡಿ ದೇವರನ್ನು ನೋಡಲು ಬೇರೆ ಊರುಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ಬರುತ್ತೇವೆ. ಆದರೆ ಅಲ್ಲಿ ಹೋದಾಗ ಒಂದು ನಿಮಿಷವೂ ನಮಗೆ ದೇವರನ್ನು ನೋಡಲು ಬಿಡುವುದಿಲ್ಲ ಮತ್ತು ನೂಕು ನುಗ್ಗಲು, ಸಾವಿರಾರು ಜನರ ಕಿರಿಕಿರಿ, ಏನೋ ಹೋಗಿ ಬಂದೇವೆ ಎಂದು ಬರುತ್ತೇವೆ. ಮತ್ತು ಬಂದ ಮೇಲೆ ಆ ಸಾಲವನ್ನು ತೀರಿಸಲು ನಾವು ಯೋಚಿಸುತ್ತೇವೆ. ಭಗವಂತನನ್ನು ಆ ಸಮಯದಲ್ಲಿ ನೆನೆಯುವುದೇ ಇಲ್ಲ. ಮತ್ತು ಮತ್ತೊಮ್ಮೆ ಇನ್ನೊಮ್ಮೆ ಎಲ್ಲಿಗಾದರೂ ಹೋಗಬೇಕಲ್ಲ, ದುಡ್ಡು ಮಾಡಬೇಕಲ್ಲ ಎಂಬ ಆ ಚಿಂತೆಯಲ್ಲೇ ಇರುತ್ತೇವೆ ಹೊರತು ನಾವು ಖಂಡಿತವಾಗಿಯೂ ಭಗವಂತನನ್ನು ನೆನೆಯಲು ಸಾಧ್ಯವೇ ಇಲ್ಲ. ಆದ್ದರಿಂದ ಈ ಪುಟ್ಟ ಕಾರ್ಯಕ್ರಮವನ್ನು ನೋಡಿ ಎಲ್ಲರಿಗೂ, ಇದು ಒಬ್ಬರಿಗೆ ಎಲ್ಲ ಜಾತಿಯವರಿಗೂ ಎಲ್ಲ ಮತದವರು ಸಹ ಈ ಥರ ಮಾಡಿದರೆ ಅವರ ತೃಪ್ತಿ, ಅವರ ದೇವರನ್ನು ತಮ್ಮ ಮನೆಯಲ್ಲೇ ಕುಳಿತು ಕಾಣಬಹುದು ಎಂಬ ನಮ್ಮ ಭಾವನೆ ಮತ್ತು ನಮ್ಮ ಅನಿಸಿಕೆ. ಏಕೆಂದರೆ ಒಂದು ಉದಾಹರಣೆಯನ್ನು ನಿಮಗೆ ಇಲ್ಲಿ ತಿಳಿಸಲು ಇಚ್ಛಿಸುತ್ತೇನೆ.
ನೋಡಿ, ಈ ಪಕ್ಕದಲ್ಲಿ ಇರ್ತಕ್ಕಂತಹವರು ಡಾಕ್ಟರ್ ಅನಂತರಂಗಾಚಾರ್. ಇವರು ನಮ್ಮ ಆತ್ಮೀಯ ಗುರುಗಳು. ಇವರ ಜೊತೆಯಲ್ಲಿ ಬಹಳ ವರ್ಷವಿದ್ದೆ. ಇವರ ಚರಿತ್ರೆಯನ್ನು ಹೇಳಿದರೆ ನಿಜವಾಗಲೂ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಖಂಡಿತವಾಗಿಯೂ ಅವರು ನಾಳೆಯಿಂದಲೇ ನಾವು ಮಾಡಬೇಕು ಆರಾಧನೆಯನ್ನು ಖಂಡಿತವಾಗಿ ಎಂದು ಅಪೇಕ್ಷಿಸುತ್ತಾರೆ. ಇವರು ಡಾಕ್ಟರ್ ಅನಂತರಂಗಾಚಾರ್, ನಮ್ಮ ಗುರುಗಳು. ಇವರು ಭಗವದ್ಗೀತಾ ಭಾಷ್ಯ, ಪುರುಷ ಸೂಕ್ತ, ನಾನಾ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಏಕೆಂದರೆ ಅವರ ಬರೆದ ಪುಸ್ತಕವನ್ನು ನಾವು ಕೃಷ್ಣನ ಮುಂದೆ ಇಟ್ಟು ನಾವು ಅವರನ್ನು ನೆನೆಸುತ್ತೇವೆ ಎಂದರೆ ಅದು ಹೇಳತೀರದು. ಇಂದು ಅವರಿಗೆ ನಮ್ಮ ಮನೆಯಲ್ಲಿ ನಡೀತಕ್ಕಂತಹ ಪೂಜಾ ಕಾರ್ಯಕ್ರಮವನ್ನು ಅವರ ಪಾದಾರ್ಪಣೆಗಳಿಗೆ ಅರ್ಪಿಸಿ ನಾವು ಧನ್ಯರಾಗೋಣ. ಮತ್ತು ನಮ್ಮ ಆಚಾರ್ಯರ ಪರಂಪರೆಯಾದ ರಾಮಾನುಜಾಚಾರ್ಯರಿಗೆ ನಮಿಸುತ್ತಾ ಅವರ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡುತ್ತಾ ಈ ಎರಡು ಮನದ ಮಾತುಗಳನ್ನು ನಾನು ನಿಮಗೆ ಹೇಳಲು ಇಚ್ಛಿಸುತ್ತೇನೆ. ಇವರು ಡಾಕ್ಟರ್ ಅನಂತರಂಗಾಚಾರ್. ಇವರ ಮನೆಯಲ್ಲಿ ನಾನು 20 ವರ್ಷ ಸೇವೆಯನ್ನು ಮಾಡಿದ್ದೇನೆ. ಆದರೆ ಇವರಿಗೆ ಮಾಡಿದ ಸೇವೆ ನಾನು ಕೇವಲ 3 ವರ್ಷ, 4 ವರ್ಷ. ಅನಂತರ ಅವರು ಕಾಲವಾದ ಮೇಲೆ ಅವರ ಮನೆಯಲ್ಲೇ ಸೇವೆ ಮಾಡಿ ಈ ಕೃಷ್ಣ ಜನ್ಮಾಷ್ಟಮಿಗೆ ಒಂದು 15 ದಿವಸ ಮುಂಚೆ ನಾನು ನಿವೃತ್ತಿಯಾದೆ. ಇಂದು ಗೋಕುಲಾಷ್ಟಮಿ ಹಬ್ಬ ಬಂದಿರುವುದರಿಂದ ಕೃಷ್ಣನ ಪೂಜೆಯನ್ನು ಮಾಡಬೇಕು ಎಂಬ ಉದ್ದೇಶದಿಂದ ನಾನು ಈ ಮಾತನ್ನು ನಿಮಗೆ ಏಕೆ ಹೇಳುತ್ತೇನೆ ಅಂತಂದರೆ, ಡಾಕ್ಟರ್ ಅನಂತರಂಗಾಚಾರ್ ಅವರಿಗೆ ಅವರು ದೈವಭಕ್ತರು, ಪರಮಜ್ಞಾನಿಗಳು. ಅವರು ಮಧ್ಯಾಹ್ನ ಒಬ್ಬರು ಡಾಕ್ಟರ್ ಅವರು ಬೆಳಗ್ಗೆ ಕ್ಲಿನಿಕ್ ನಡೆಸಿ ಮಧ್ಯಾಹ್ನ 1:30 ಗಂಟೆಗೆ ಬಂದು ಅಥವಾ 2 ಗಂಟೆಗೆ ಬಂದು ಅವರ ಕೈಯಲ್ಲಿ ರಘುವೀರ ಗದ್ಯ ಉಪನ್ಯಾಸವನ್ನು ಒಬ್ಬರೇ ಕುಳಿತುಕೊಂಡು ಕೇಳಿ ಹೋಗುತ್ತಾ ಇದ್ದರು. ಆ ಸಮಯದಲ್ಲಿ ನಾನು ಸಹ ಪಕ್ಕದಲ್ಲಿ ಕುಳಿತಿದ್ದೆ. ಆದರೆ ನನಗೆ ಆಗ ಏನು ತಿಳಿಯಲಿಲ್ಲ. ಇವರ ಮಕ್ಕಳು ಸಹ ಎಲ್ಲರೂ ವಿದ್ಯಾವಂತರೇ, ಎಲ್ಲೋ ಪಾರಂಪರಿಕವಾಗಿ ಎಲ್ಲರೂ ಉಪನ್ಯಾಸ ಮಾಡುತ್ತಾರೆ. ಮನೆಯಲ್ಲಿ ದೇವರಿಗೆ ಆರಾಧನೆ ಪೂಜೆ ಎಲ್ಲವನ್ನೂ ಮಾಡುತ್ತಾರೆ.
ನಾನು ಇವರ ಸೇವೆಯನ್ನು ಮಾಡುವಾಗ ನಿಜವಾಗಲೂ ನಮ್ಮ ಅಷ್ಟಗ್ರಾಮದವರಾಗಲಿ ಯಾರೇ ಆಗಲಿ ಆ ಸೇವೆಯನ್ನು ಮಾಡಲು ಸ್ವಲ್ಪ ಹಿಂಜರಿಯುತ್ತಾರೆ. ಅವರಿಗೆ ಸ್ವಲ್ಪ ವಯಸ್ಸಾದ್ದರಿಂದ ನಡೆಯಲು ಸಾಧ್ಯವಿರಲಿಲ್ಲ. ಮಂಚದ ಮೇಲೆ ಮಲಗಿರುವರು. ಅವರ ಸ್ನಾನಕ್ಕೆ ಕರೆದುಕೊಂಡು ಹೋಗಬೇಕು, ಅವರಿಗೆ ಎಲ್ಲವನ್ನೂ ಮಾಡಿಸಬೇಕು. ಅಂತಹ ಸಮಯದಲ್ಲಿ ನನಗೂ ಸ್ವಲ್ಪ ಕಷ್ಟವಿತ್ತು. ಆಗ ನಮ್ಮನ್ನು ಯಾರೂ ಕೇಳುವವರಿರಲಿಲ್ಲ ಎಂಬ ಭಾವನೆ, ಯಾರ ಹತ್ರ ಕೇಳಿದ್ರೆ ಅವಮಾನವಾಗುತ್ತದೆ, ನಮ್ಮ ಜನರು ಸಹಾಯ ಮಾಡುವುದಕ್ಕಿಂತ ನಗುವುದೇ ಜಾಸ್ತಿ ಎಂಬುದು ಒಂದು ಭಾವನೆ ಇದ್ದಾಗ ನಾನು ಸ್ವಾಮಿಗಳ ಸೇವೆಯನ್ನು ಕೈಯಲ್ಲಾದಷ್ಟು ಮಾಡೋಣ ಎಂದು ಹೋದೆ. ಆಗ ನಮ್ಮ ಮನೆಯವರು ಸಹ ಅವರಿಗೆ 4 ವರ್ಷ ಸೇವೆಯನ್ನು ಮಾಡಿ ಒಳ್ಳೆಯ ಮಗು ಎಂದು ಹೆಸರು ತಗೊಂಡರು. ಹಾಗೆ ನಮ್ಮ ಮನೆಯವರು ನೀವು ಬಂದು ಅವರಿಗೆ ಸೇವೆಯನ್ನು ಮಾಡಿ ಎಂದು ಹೇಳಿ ನಮ್ಮನ್ನು ಬಿಟ್ಟು 2 ತಿಂಗಳಿಗೆ ನಮ್ಮ ಮನೆಯವರು ಕಾಲವಾದರು. ಆಗ ನಾನು ಅವರ ಸೇವೆಯನ್ನು ಮಾಡ್ತಾಯಿದ್ದೆ. ಅವರ ಮಕ್ಕಳು ಆರಾಧನೆಯನ್ನು ಮಾಡ್ತಾಯಿದ್ದರು. ನಿಜವಾಗಲೂ ನಾನು ಬೆಳಗ್ಗೆ ಹೋದಾಗ, ಸ್ನಾನಕ್ಕೆ ಕರೆದುಕೊಂಡು ಹೋದಾಗ ಆ ಕೌಸಲ್ಯ ಸುಪ್ರಜಾರಾಮ ಹೇಳುವರು. ಹೇಳುವಾಗ ನಾನು ಆ ತಾತನನ್ನು ಹೋಗಿ ಏಳಿಸುವುದು, ಏಳಿ ತಾತ ಬೆಳಗಾಯಿತು ಎಂದು ಹೇಳುವುದು, ಮತ್ತು ಅವರನ್ನು ಕಾಫಿ ಕೊಡುವುದು, ಬಿಸ್ಕತ್ ಕೊಡುವುದು, ಮತ್ತು ಅವರನ್ನು ಸ್ನಾನಕ್ಕೆ ಕರೆದುಕೊಂಡು ಹೋಗುವುದು. ಸ್ನಾನ ಮಾಡಿಸಿದ ನಂತರ ಅವರಿಗೆ ನಾಮವನ್ನು ಹಾಕುವುದು, ತಿಂಡಿ ತಿನ್ನಿಸುವುದು, ಇವೆಲ್ಲ ಮಾಡುವಾಗ ನನಗೆ ಜ್ಞಾಪಕ ಬಂದಿತ್ತು ಏನು ಗೊತ್ತಾ? ಆ ವಿಷಯವನ್ನು ಹೇಳ್ತೇನೆ ಕೇಳಿ. ಸ್ನಾನ ಮಾಡಿಸುವಾಗ ಕೌಸಲ್ಯ ಸುಪ್ರಜಾರಾಮ ಏಳಿಸುವಾಗ ಅವರನ್ನು ಕೌಸಲ್ಯ ಅವರು ಆರಾಧನೆ ಮಾಡೋರು ಮಕ್ಕಳು. ಆವಾಗ ಆರಾಧನೆ ಮಾಡುವಾಗ ಕೌಸಲ್ಯ ಸುಪ್ರಜಾರಾಮ ಎಂದು ಹೇಳಿದಾಗ ನಾನು ಆ ತಾತನನ್ನು ಏಳಿಸಿದ ಹಾಗಾಗೋದು. ಅನಂತರ ಸ್ನಾನಕ್ಕೆ ಸ್ವಾಗತಂ ಮಂತ್ರಾಸನ ಹೇಳಿದಾಗ ಅವರಿಗೆ ಕುರ್ಚಿಯ ಮೇಲೆ ಕೂರಿಸಿ ಅವರಿಗೆ ಕಾಫಿ ಮತ್ತು ಬಿಸ್ಕೆಟ್ ಕೊಡುತ್ತಾ ಇದ್ದೆ. ಸ್ನಾನಾಸನಂ ಎಂದು ಹೇಳಿದಾಗ ಅವರನ್ನು ಸ್ನಾನಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಸ್ನಾನ ಮಾಡಿಸುವಾಗ ಅವರು ಪುರುಷ ಸೂಕ್ತವನ್ನು ಹೇಳುವರು. ಆ ಪುರುಷ ಸೂಕ್ತವನ್ನು ಹೇಳಿದ ತಕ್ಷಣ ಅವರನ್ನು ಕರೆದುಕೊಂಡು ಅವರಿಗೆ ಬಟ್ಟೆಯಲ್ಲಿ ಒರೆಸಿ, ಶುಭ್ರವಾದ ಬಟ್ಟೆಯಲ್ಲಿ ಒರೆಸಿ ಅವರನ್ನು ಕರೆದುಕೊಂಡು ಬಂದು ಕುರ್ಚಿಯ ಮೇಲೆ ಕೂರಿಸಿ ಅವರನ್ನು ಕೂರಿಸ್ತಾ ಇದ್ದೆವು. ಆಗ ಅಲಂಕಾರಾಸನಂ ಪುರುಷಂ ಪುರುಷೋತ್ತಮಂ ಎಂದು ಹೇಳಿದಾಗ ಅವರನ್ನು ಕುರ್ಚಿಯ ಮೇಲೆ ಕೂರಿಸಿ ಅವರಿಗೆ ಒಳ್ಳೆ ಶುಭ್ರವಾದ ಬಟ್ಟೆ ಮತ್ತು ಕೆಂಪು ಶಾಲು, ಅಂದರೆ ಅವರು ಹಳೆಯ ಕಾಲದವರು, ಅವರಿಗೆ ಭಾರಿ ನೀಟಾಗಿರಬೇಕು ಎಂಬುದು, ವಯಸ್ಸಾದರೂ ನಾನು ಭಾರಿ ಚೆನ್ನಾಗಿ ರುಚಿ ಕಾಣಬೇಕು ಎಂಬುದ ಒಂದು ದೃಷ್ಟಿಯಿಂದ ಅವರು ಒಳ್ಳೆ ಬಿಳಿ ಪಂಚೆ ಮತ್ತು ಶಾಲನ್ನು ಹಾಕಿಕೊಳ್ತಾಯಿದ್ರು. ಅವರಿಗೆ ಶಾಲು ಹಾಕುವಾಗ ವಸ್ತ್ರ ಅಲಂಕಾರ ಮಾಡಿದ ಹಾಗೆ ಆಗುವುದು. ಅವರಿಗೆ ನಾಮವನ್ನು ಇಡಬೇಕು. ಮೂರು ನಾಮವನ್ನು ಇಡಬೇಕಾದರೆ ಗಂಧದ್ವಾರೇ ದುರಾದರ್ಶಿಂ ನಿತ್ಯಪುಷ್ಟಾಂ ಕರೀಶಿಂ ಈಶ್ವರೀಗಂ ಸಂಭೂತಾನಂ ತಮ್ಮಪ್ಯಂ ಶ್ರೀಂ ಅಂತ ಹೇಳುವಾಗ ನನಗೆ ನಿಜವಾಗಲೂ ಅವರಿಗೆ ನಾನು ಗಂಧವನ್ನೇ ಇಡುತ್ತಿದ್ದೇನೇನೋ ಎಂಬ ಭಾವನೆ ಬರುವುದು. ಮತ್ತು ಅನಂತರ ಅವರಿಗೆ ಆ ಎಲ್ಲ ಆದಮೇಲೆ, ಆಮೇಲೆ ಅವರಿಗೆಲ್ಲ ರೆಡಿ ಆದಮೇಲೆ ಒಂದು ಕ್ಷಣ ಅವರು ಭೂರ್ಭುವ ಸ್ವಃ ಗಾಯತ್ರಿ ಮಂತ್ರವನ್ನು ಹೇಳುವರು. ಗಾಯತ್ರಿ ಮಂತ್ರ ಹೇಳುವಾಗ ನಮಗೆ ಸಂಕಲ್ಪ ಹೇಳುವರು. ಸಂಕಲ್ಪ ಎಂದರೆ ನಾನು ನಿಮ್ಮ ಸೇವೆಯನ್ನು ಮಾಡುತ್ತಿದ್ದೇನೆ ತಾತ, ನಿಮ್ಮ ಆಶೀರ್ವಾದ ಸದಾ ನಮಗೆ ಇರಲಿ ಎಂಬುದಾಗಿ ನಾವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ 12 ದಶನಾಮಗಳನ್ನು ಹೇಳ್ತಾ ಇದ್ವಿ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ಓಂ ವಿಷ್ಣುವಾಯ ನಮಃ, ಮಧುಸೂದಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶ ಪದ್ಮನಾಭಾಯ ದಾಮೋದರಾಯ ನಮಃ ಎಂದು 12 ದ್ವಾದಶ ನಾಮವನ್ನು ಅವರಿಗೆ ಹೇಳ್ತಾ ಇದ್ವಿ. ಆಮೇಲೆ ಅವರಿಗೆ ತೀರ್ಥವನ್ನು ಕೊಟ್ಟು ಅವರ ಮಕ್ಕಳು ಬಂದು ಅವರಿಗೆ ಮಾಡುವರು. ಮತ್ತು ಅವರಿಗೆ ಪ್ರಸಾದವನ್ನು ಕೊಡುವಾಗ, ಅವರಿಗೆ ತಿಂಡಿಯನ್ನು ಕೊಡುವಾಗ ಭಗವಂತನಿಗೆ ಏನೋ ಪ್ರಸಾದವನ್ನು ಕೊಟ್ಟವೇನೋ ಎಂಬ ಭಾವನೆ ನಮಗೆ ಬರುವುದು. ಹಾಗೆ ಅವರು ಮತ್ತೆ ಮಲಗುವರು. ಮತ್ತು ಉಪನ್ಯಾಸ ಸಂಜೆ 5 ಗಂಟೆ ಎದ್ದು ಮತ್ತೆ ತಮ್ಮ ಕುರ್ಚಿಯ ಮೇಲೆ ಕೂತು ಉಪನ್ಯಾಸವನ್ನು ಬಂದವರಿಗೆ ಮತ್ತು ಎಲ್ಲರೂ ಬರುವರು. ಅವರ ಕೈಲಿ ಕೆಲವು ವಿಚಾರವನ್ನು ತಿಳಿದುಕೊಳ್ಳಲು, ನಿತ್ಯಾನುಸಂಧಾನದ ಅರ್ಥವನ್ನು ಕೇಳಲು ಬರುವರು. ಆಗ ಅವರು ಎಲ್ಲವನ್ನೂ ಹೇಳುವರು. ರಾತ್ರಿ ಅವರು ಮಲಗುವ ಸಮಯದಲ್ಲಿ ಹಾಸಿಗೆಯನ್ನು ಅವರು ಒದರುವಾಗ ನಮಗೆ ಶಯನೋತ್ಸವದ ಒಂದು ನೆನಪು ಬರುವುದು. ಭಗವಂತನಿಗೆ ಕೊನೆಯಲ್ಲಿ ನಾವು ಶಯನೋತ್ಸವವನ್ನು ಮಾಡಿಸ್ತೇವೆ. ಆ ಶಯನೋತ್ಸವ ಮಾಡಿಸುವಾಗ ಅವರಿಗೆ ಶುಭ್ರವಾಗಿ ಹಾಸಿಗೆಯನ್ನು ಒದರಿ ಮಾಡಿ ಬಂದು ಅವರು ಮಲಗಿರುವರು. ನಾವು ಹೋಗುವಾಗ ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗಿ ಬರುತ್ತೇವೆ ತಾತ ಎಂದು 8 ಗಂಟೆಯಲ್ಲಿ ಹೇಳಿದಾಗ ಅವರ ಕಣ್ಣಿನಲ್ಲಿ ಆನಂದ ಬಾಷ್ಪವಾದ ನೀರು ಬರುವುದು. ಅವರು ಹೇಳಿದರು, ನಿನ್ನನ್ನು ಮೊದಲು ಕಂಡಾಗ ನೀನು ಮಾಡುವೆಯಾ ನನ್ನ ಕೆಲಸ ಎಂದು ನಾನು ನಂಬಿರಲಿಲ್ಲ. ಆದರೆ ಇಂದು ನೀ ಮಾಡುವ ಕೆಲಸ ನನ್ನ ಮಕ್ಕಳು ಸಹ ಮಾಡಲು ಆಗುವುದಿಲ್ಲ, ನೀನು ನನ್ನ ಮಗ ಇದ್ದ ಹಾಗೆ ಎಂದು ಬಹಳ ಬಹಳ ಸಂತೋಷಪಟ್ಟರು. ಏಕೆ ಹೇಳ್ತಿದ್ದೀನಿ ಅಂದರೆ, ನೀವು ಮನೆಯಲ್ಲಿ ವಯಸ್ಸಾದಂತಹ ನಿಮ್ಮ ತಂದೆ ತಾಯಿಗಳಿಗೆ ನೋಡಿಕೊಳ್ಳಿ. ಅವರಿಗೆ ಸ್ನಾನ ಮಾಡಿಸುವಾಗ ಇಂತಹ ಒಂದು ಎರಡು ಮಂತ್ರಗಳನ್ನು ವಿಡಿಯೋ ಆಗಲಿ ರೇಡಿಯೋ ಮೂಲಕ ಆಗಲಿ ನೀವು ಹಾಕಿಕೊಂಡು ಒಂದು 4 ಬಾರಿ ಕೇಳಿ. ನಿಮ್ಮ ಮನೆಯಲ್ಲಿ ಆರಾಧನೆ ಮಾಡುವಾಗ ಭಗವಂತನನ್ನು ಮರೆಯಬೇಡಿ. ನಿಮ್ಮ ತಂದೆ ತಾಯಿಯನ್ನು ನೆನೆಸಿಕೊಳ್ಳಿ. ನೆನೆಸಿಕೊಂಡಾಗ ಆ ನಿಜವಾಗಲೂ ನಿಮ್ಮ ತಂದೆ ತಾಯಿಗಳಿಗೆ ನೀವು ಬಂದು ಸ್ನಾನವನ್ನು ಮಾಡಿಸಿದ್ದೀರಿ ಎಂಬ ಭಾವನೆ ನಿಮ್ಮಲ್ಲಿ ಬರುತ್ತದೆ. ಆ ಬಂದಾಗ, ಆ ಸಂಸ್ಕೃತಿ ಬೆಳೆದಾಗ ನಿಮ್ಮ ಮಕ್ಕಳು ನಿಮ್ಮನ್ನು ಖಂಡಿತವಾಗಿಯೂ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂಬುದಕ್ಕೆ ಅವರೇ ಅನಂತರಂಗಾಚಾರ್ಯ ಅವರ ಉದಾಹರಣೆ. ಅವರ ಮಕ್ಕಳು, ಹೆಣ್ಣು ಮಕ್ಕಳು ಹೊರಗಡೆ ಮದುವೆಯಾಗಿ ಇದ್ದರೂ ಅವರು ಪ್ರತಿ ದಿವಸ ಬಂದು ಮಧ್ಯಾಹ್ನ ಅವರಿಗೆ ಊಟ ಉಪಚಾರವನ್ನು ಮಾಡಿಸಿ ಹೋಗುತ್ತಾ ಇದ್ದರು. ಮಕ್ಕಳು ತಮ್ಮ ಕೆಲಸ ಏನೇ ಇರಲಿ, ಅವರು ಮನೆಯಿಂದ ಹೊರಗಡೆ ಹೋಗಬೇಕಾದರೆ ತಂದೆಗೆ ಬಂದು ತಾಯಿಗೆ ನಮಸ್ಕಾರ ಮಾಡಿ, ನಾನು ಇಂಥ ಕೆಲಸಕ್ಕೆ ಹೋಗುತ್ತಾ ಇದ್ದೇನೆ, ನೀವು ಆಶೀರ್ವಾದ ಮಾಡಿ ಎಂಬು ಹೋಗುತ್ತಾ ಇದ್ದರು. ಮತ್ತೆ ಬಂದ ಮೇಲೆ ತಮ್ಮ ಕೈಕಾಲುಗಳನ್ನು ತೊಳ್ಕೊಂಡು ಮುಖವನ್ನು ತೊಳ್ಕೊಂಡು ನಾಮವನ್ನು ಇಟ್ಟುಕೊಂಡು ಬಂದು ತಂದೆ ತಾಯಿಗೆ ನಮಸ್ಕಾರ ಮಾಡ್ತಾಯಿದ್ರು. ಏಕೆಂದರೆ ಒಂದು ಉದಾಹರಣೆ, ತಂದೆ ತಾಯಿಗಳು ಆಚಾರ್ಯರನ್ನು ತೋರಿಸುತ್ತಾರೆ. ದೇವರನ್ನು ಎಲ್ಲಿ ನೋಡಬೇಕು ಎಂದರೆ ಆಚಾರ್ಯರಲ್ಲಿ ನೋಡಿ ಎಂದು ತೋರಿಸುತ್ತಾರೆ. ನಾವು ಆಚಾರ್ಯರ ಹತ್ರ, ಸ್ವಾಮಿಗಳ ಹತ್ರ ಹೋದಾಗ ಅವರು ಗುರುಗಳ ಹತ್ರ ಹೋಗಿ ಎಂದು ಹೇಳುತ್ತಾರೆ. ಗುರುಗಳು ದೇವರನ್ನು ನಮಗೆ ವಿದ್ಯೆಯನ್ನು ಕಲಿಸಿ ನಂತರ ನೀನು ದೇವರನ್ನು ನೋಡಲೇಬೇಕು ಎಂಬುದಾದರೆ ನಿಮ್ಮ ತಂದೆ ತಾಯಿಯ ಸೇವೆಯನ್ನು ಮಾಡು ಎಂದು ಹೇಳ್ತಾರೆ. ಪ್ರಪಂಚ ಗುಂಡಾಗಿದೆ. ಹಾಗೆ ತಂದೆ ತಾಯಿಯಿಂದ ಮೂಲಕ, ಆಚಾರ್ಯರ ಮೂಲಕ, ಗುರುಗಳ ಮೂಲಕ ಮತ್ತೆ ಎಲ್ಲ ಬಂದು ಕೊನೆಗೆ ಸೇರುವುದು ಎಲ್ಲಿಗೆ? ನಮ್ಮ ತಂದೆ ತಾಯಿಗಳಿಗೆ. ನೀವು ಮಾಡಿ ತಂದೆ ತಾಯಿಗೆ ಸ್ನಾನವನ್ನು ಮಾಡಿಸಿ, ವಯಸ್ಸಾದವರಿಗೆ 10 ನಿಮಿಷ ಬಿಡುವು ಮಾಡಿಕೊಂಡು ಮಾಡಿಸಿ, ನಂತರ ನೀವು ಒಂದು ದಿವಸ ಪೂಜೆ ಮಾಡಿ ಕೃಷ್ಣನ ಮುಂದೆ ಆಗಲಿ, ನಿಮ್ಮ ಭಗವಂತನ, ನಿಮ್ಮ ಮನೆಯಲ್ಲಿ ಭಗವಂತನ ಮುಂದೆ ನೀವು ಪೂಜೆ ಮಾಡುವಾಗ ಭಗವಂತನನ್ನು ನೆನೆಯುವುದರಲ್ಲಿ ನಿಮ್ಮ ತಂದೆ ತಾಯಿಗಳನ್ನು ನೆನೆಸಿಕೊಂಡು ಪೂಜೆ, ಅವರಿಗೆ ಸ್ನಾನ ಮಾಡಿಸ್ತಾ ಇದ್ದೇನೆ, ಅವರಿಗೆ ವಸ್ತ್ರಾಭರಣ ಮಾಡ್ತಾ ಇದ್ದೇನೆ, ಹೀಗೆ ನೆನೆಸಿ ಒಂದು ಸರಿ ಪೂಜೆ ಮಾಡಿ ನಿಮ್ಮ ಆ ಪರಮಾನಂದವನ್ನು ಅದು ಹೇಳಲು ತೀರದು. ಖಂಡಿತವಾಗಿ ನಾವು ನನಗೆ ಅನುಭವವಾದ್ದರಿಂದ ನಾನು ಎರಡು ಮನದ ಮಾತನ್ನು ಹೇಳಿದ್ದೇನೆ. ನಿಜವಾಗಲೂ ಎಲ್ಲರೂ ನಮ್ಮ ಸಂಪ್ರದಾಯವನ್ನು ಸ್ವಲ್ಪ ಆದಷ್ಟು ಮಟ್ಟಿಗೆ ಹೇಳಿ, ತಿಳಿದವರು, ತಿಳುವಳಿಕೆ ಇಳುವರು, ಎಲ್ಲವೂ ಗೊತ್ತಿರುವರು, ಗೊತ್ತಿಲ್ಲದಿರುವವರಿಗೆ ಈ ಥರ ಮಾರ್ಗದರ್ಶನವನ್ನು ಮಾಡಿ ಅವರಿಗೆ ನಿಧಾನವಾಗಿ, ಪೂರ್ತಿ ಯಾರಿಗೂ ಬರುವುದಿಲ್ಲ, ಕಲಿಯಲು ಸಾಧ್ಯವಿಲ್ಲ. ಕೆಲವು ಮಂತ್ರಗಳು ಒತ್ತಕ್ಷರ ಬರುವುದಿಲ್ಲ, ಏನು ಮಾಡುವುದು? ಒತ್ತಕ್ಷರ ಬರುವುದಿಲ್ಲ ಎಂದು ಬಿಡುವುದಕ್ಕಾಗುತ್ತದೆಯೇ? ಅದರಲ್ಲಿ ಯಾವುದು ಬರುವುದಿಲ್ಲ. ಸೂಕ್ಷ್ಮವಾಗಿ ನಮಗೆ ಭಗವಂತ ಕಣ್ಣಿಗೆ ಕಾಣಿಸಬೇಕು ಅಂದರೆ ಸೂಕ್ಷ್ಮವಾಗಿ ಮಾಡಿ. ನಾನು ತೋರಿಸ್ತಾ ಇದ್ದೇನೆ, ಅದೇ ಸೂಕ್ಷ್ಮ ಮಾಡಿ. ಅನಂತರ ಮಾಡ್ತಾ ಮಾಡ್ತಾ ನಿಮಗೆ ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು ಎಂಬ ಭಾವನೆ ತಾನಾಗೆ ಬರುತ್ತದೆ. ಒಂದು ದಿವಸ ಮಾಡಿ, ಒಂದು ವಾರ ಮಾಡಿ, 15 ದಿವಸ, ನೀವು 3 ತಿಂಗಳು ಮಾಡಿ, 3 ತಿಂಗಳಲ್ಲಿ ಓ ನಮ್ಮ ತಂದೆ ತಾಯಿಯೇ ಇಲ್ಲವಲ್ಲ, ನಾವು ಏನು ಮಾಡುವುದು ಅಂತ ಇದೇ ಮಾಡಬೇಡಿ. 3 ತಿಂಗಳು ಭಗವಂತನಿಗೆ ಅಭಿಷೇಕ ಮಾಡಿ. ಆ ಭಗವಂತನ ಅಭಿಷೇಕ ಮಾಡುವಾಗ ನಿಮ್ಮ ತಂದೆ ತಾಯಿಗೆ ನಾನು ಮಾಡ್ತಾ ಇದ್ದೇನೆ ಅಭಿಷೇಕ ಎಂಬುದಾಗಿ ನೀವು ಮಾಡಿ, ಖಂಡಿತವಾಗಲೂ ನಿಮ್ಮ ಆ ರಾತ್ರಿ ಮಲಗುವಾಗ ನಿಮಗೆ ಆ ಕನಸಿನಲ್ಲಿ ಎಂಥ ಆನಂದವಾಗುತ್ತದೆ ಎಂದರೆ ನೀವು ಖಂಡಿತವಾಗಲೂ ಭಗವಂತನನ್ನೇ ನಾನು ನೋಡಿದೆ ಎಂಬ ಭಾವನೆ ಬರುತ್ತದೆ. ಆಗ ನಾನು ಭಗವಂತನನ್ನು ಕಂಡೆ ಎಂದು ಎದೆ ತಟ್ಟಿ ನೀವು ಹೇಳಲು ಸಂಕೋಚ ಪಡುವುದಿಲ್ಲ. ಈ ಮಾತನ್ನು ನಿಮಗೆ ಹೇಳಲು ನಾನು ಇಚ್ಛಿಸುತ್ತಿದ್ದೇನೆ. ಆಕಸ್ಮಿಕವಾಗಿ ನಾನು ಹೇಳಿರೋ ಮಾತಲ್ಲಿ ನಿಮಗೆ ಬೇಜಾರಾದರೆ ಕ್ಷಮಿಸಿ. ನಿಮಗೆ ಈ ಕಾರ್ಯಕ್ರಮ ನಮಗೂ ಬಹಳ ಸಂತೋಷವಾಯಿತು ಅನ್ನುವುದಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ HN Keshavan Hulikal YouTube channel. ಏಕೆಂದರೆ ನಾನು ಇವರ ಸೇವೆಯನ್ನು ಮಾಡಿ ಅನುಭವವಾದ್ದರಿಂದ ನಿಮಗೆ ಈ ವಿಷಯವನ್ನು ನಾನು ನನ್ನ ಮನದಾಳದ ಮಾತನ್ನು ಹಂಚಿಕೊಳ್ಳಬೇಕಾಯಿತು. ನಿಮಗೆ ಅನಂತ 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 ಧನ್ಯವಾದಗಳು. HN Keshavan Hulikal. Off ಮಾಡು, ಒಂದೇ ಒಂದು ನಿಮಿಷ ಆನ್ ಮಾಡು.